YouTube channel Study with Parashuramಗೆ ಸ್ವಾಗತ ಅಂತ ಹೇಳ್ತಾ ಒಂಬತ್ತನೇ ತರಗತಿ ಗಣಿತದಲ್ಲಿ ಎಫ್ ಎ ಎರಡರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ಕನ್ನಡ ಆಗಿರ್ಬೋದು, ಹಿಂದಿ, ಎಸ್ ಎಸ್ ಮತ್ತು ಸೈನ್ಸನ್ನು ಹಾಕಿದ್ದೀನಿ. ಸೊ ದಯಮಾಡಿ ಪ್ಲೇಲಿಸ್ಟ್ ಲಿಂಕಲ್ಲಿ ಇದ್ದಾವೆ, ಹೋಗಿ ಚೆಕ್ ಮಾಡಿ. ಇದು ಗಣಿತ ಇದೆ, ಇಂಗ್ಲೀಷ್ನಲ್ಲಿನೂ ಕೂಡ ಬೇಗನೆ ವಿಡಿಯೋ ಬರ್ತದೆ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇದೆ. ಸೊ ಚೆನ್ನಾಗಿ ನೋಡ್ಕೊಂಡು ಹೋಗಿ. ಇಲ್ಲಿಂದ ಪ್ರಶ್ನೆಗಳಾದ್ರೆ ಮಾದರಿಗಳಾದ್ರೆ ಸಹಿತ ತಮ್ಗೆ ಏನಾಗ್ಬೋದಪ್ಪ ಅಂತಂದರೆ ಬಂದೇ ಬರ್ಬೋದು. ಸೊ ಇದು ನಾನು ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಏನು ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಸೊ ಕೀ ಆನ್ಸರ್ಗಳಿದ್ದಾವೆ. ಸೊ ಖಂಡಿತವಾಗಿ ನಿಮಗೆ ಕೀ ಆನ್ಸರ್ಗಳನ್ನ ಸಹಿತ ಕೂಡ ಕೊಡೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸೊ ಎಲ್ಲಕ್ಕಿಂತ ಮುಂಚೆ ತಾವುಗಳು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಫ್ರೆಂಡ್ಸ್ ಅಂತ ಹೇಳ್ತಾ ಸೊ ವಿಡಿಯೋವನ್ನು ಉತ್ತರಗಳೊಂದಿಗೆ ವಿಡಿಯೋವನ್ನೇ ಶುರು ಮಾಡ್ತೀನಿ. ಎಸ್, ಎಫ್ ಎ ಎರಡರ ಪರೀಕ್ಷೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ವರ್ಗ ಒಂಬತ್ತನೆಯ ವಿಷಯ ಗಣಿತ, ಅಂಕಗಳು ಇಪ್ಪತ್ತು, ಸಮಯ ಒಂದು ಗಂಟೆ. ಫಸ್ಟ್ ಮೇನ್ಸಲ್ಲಿ ಕೊಟ್ಟಿದ್ದರು, ಸರಿಯಾದದ್ದನ್ನು ಆರಿಸಿ ಬರಿಬೇಕಾಗಿತ್ತು. ಎರಡು ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಎರಡು ಪ್ರಶ್ನೆ ಎರಡು ಅಂಕ. ಫಸ್ಟ್ ಕ್ವಶನ್, ಎಕ್ಸ್ ಮತ್ತು ವೈ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ ಏನಾಗ್ತದೆ ಅಂತ ಕೇಳಿದರೆ A X plus B Y plus C is equal to zero ಅಂತಕ್ಕಂಥದ್ದು ಆಪ್ಷನ್ ಇದ್ದರೆ ಖಂಡಿತವಾಗಿ ಅದನ್ನು ರೈಟ್ ಮಾಡಿ, ಅದು ಕರೆಕ್ಟಾಗಿರ್ತಕ್ಕಂಥ ಉತ್ತರ. ಎರಡನೇದು, ಘನಾಕೃತಿಗಳ ಅಂಚುಗಳಿಂದ ಆವೃತ್ತವಾದ ಭಾಗಕ್ಕೆ ಏನಂತ ಕರಿತೀವಿ ಅಂತ ಕೇಳ್ತಾರೆ. ಓಕೆನಾ? ಘನಾಕೃತಿಗಳ ಅಂಚುಗಳಿಂದ ಆವೃತ್ತವಾದ ಭಾಗಕ್ಕೆ ಮೇಲ್ಮೈಗಳಂತಾರೆ. ಸೊ ಮೇಲ್ಮೈಗಳು is the right answer. ಇನ್ನು ಒಂದು ಅಂಕದ ಪ್ರಶ್ನೆ, ಪ್ರಶ್ನೆ ಮೂರು, ಯೂಕ್ಲಿಡ್ ರಚಿಸಿದ ಪ್ರಸಿದ್ಧ ಗ್ರಂಥವನ್ನು ಹೆಸರಿಸಿ ಅಂತಲೂ ಕೂಡ ಕೇಳ್ಬೋದು. ಸೊ ಯೂಕ್ಲಿಡ್ ಬರೆದಿರ್ತಕ್ಕಂಥ ಪ್ರಸಿದ್ಧ ಗ್ರಂಥದ ಹೆಸರು ಏನಪ್ಪ ಅಂದ್ರೆ the Elements is the right answer. ಇನ್ನು ಮುಂದಿನ ಪ್ರಶ್ನೆ, three X plus four Y is equal to twelve, ಈ ಸಮೀಕರಣದಲ್ಲಿ X is equal to zero, ಹಾಗಾದರೆ ವೈನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. So three X plus four Y is equal to ಟ್ವೆಲ್ದಲ್ಲಿ ಎಕ್ಸನ value zero ಅಂತಂದರೆ ವೈಯೋದ ವ್ಯಾಲ್ಯೂ ಏನಾಗ್ತದಪ್ಪ ಅಂತಂದರೆ three is the right answer. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಎರಡು ಅಂಕದ ಪ್ರಶ್ನೆಗಳು ಏನು ಕೊಟ್ಟಿದ್ರು ನೋಡಿ. ಈ ಕೆಳಗಿನ ಬಿಂದುಗಳು ಯಾವ ಚತುರ್ಥಾಂಕ ಅಥವಾ ಯಾವುದರ ಮೇಲೆ ಬರ್ತ ಯಾವ ಅಕ್ಷದ ಮೇಲೆ ಬರ್ತದೆ ಅಂತ ಕೇಳಿದರು. ಮೈನಸ್ ತ್ರೀ ಮತ್ತು ಐದು ಎರಡನೇ ಚತುರ್ಥಾಂಕ, ಎರಡು ಮತ್ತು ಮೈನಸ್ ಎರಡು ನಾಲ್ಕನೇ ಚತುರ್ಥಾಂಕ, ಮೈನಸ್ ಮೂರು ಮತ್ತು ಸೊನ್ನೆ ಎಕ್ಸ್ ಅಕ್ಷದ ಮೇಲೆ ಬರ್ತದೆ, ಮೈನಸ್ ಫೋರ್ ಮತ್ತು ಮೈನಸ್ ಸಿಕ್ಸ್ ಮೂರನೇ ಚತುರ್ಥಾಂಕದಲ್ಲಿ ಬರ್ತದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಚತುರ್ಥಾಂಕದ ಮೇಲೆ ಬರ್ತಕ್ಕಂಥ ಲೆಕ್ಕಗಳು ನಿಮಗೆ ಕೇಳ್ತಾರೆ. ನೆಕ್ಸ್ಟ್ ಏನಿತ್ತಂದ್ರೆ ಮೂರು ಐದು ಬಿಂದುವು three Y is equal to P X plus seven ಈ ಸಮೀಕರಣದ ನಕ್ಷೆಯ ಮೇಲಿದ್ದರೆ ಪಿನ ಬೆಲೆಯನ್ನು ಕಂಡುಹಿಡಿರಿ ಅಂತ ಕೇಳಿದರು. ಸೊ ಪಿನ ವ್ಯಾಲ್ಯೂ ಏನಾಗ್ತದೆ ಅನ್ನೋದನ್ನು ನಿಮಗೆ ಬರಲಿಕ್ಕೆ ಕೇಳಿದರು. ಸೊ ವೆರಿ ಈಸಿ ಅದ, ಬರ್ಕೊಡ್ರಿ. ಎಕ್ಸ್ is equal to ಮೂರು ಆಗಿರಲಿ, ವೈ is equal to ನಾಲ್ಕು. ಅವಾಗ three of four is equal to P of three plus seven. So P is equal to five divided by three ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರಬೇಕು. ಓಕೆನಾ? ಎಸ್. ಮುಂದಿನ ಪ್ರಶ್ನೆ, ಇವುಗಳ ವ್ಯಾಖ್ಯೆಗಳನ್ನು ಡೆಫಿನೇಷನ್ಗಳನ್ನು ಬರಲಿಕ್ಕೆ ಕೇಳಿದರು. ಒಂದನೇದು ಲಂಬರೇಖೆಗಳಿದ್ದಾವೆ, ಎರಡನೇದು ರೇಖಾಖಂಡ ಇದೆ.
ಲಂಬರೇಖೆಗಳಂದ್ರೆ ಎಂದಿಗೂ ಪರಸ್ಪರ ಛೇದಿಸದ ಮತ್ತು ಯಾವಾಗಲೂ ಪರಸ್ಪರ ಸ್ಥಿರವಾದ ಲಂಬ ಅಂತರದಲ್ಲಿರುವ ರೇಖೆಗಳನ್ನು ನಾವು ಲಂಬ ರೇಖೆಗಳು ಅಂತ ಕರಿತೀವಿ. ಬಟ್ ರೇಖಾಖಂಡ ಅಂದ್ರೆ ಎರಡು ಅಂತಿಮ ಬಿಂದುಗಳನ್ನು ಹೊಂದಿರುವ ರೇಖೆಯ ಭಾಗಕ್ಕೆ ನಾವೇನಂತೀವಿ? ರೇಖಾಖಂಡ ಅಂತೀವಿ. ಇದು ಡೆಫಿನೇಷನನ್ನು ಒನ್ ಒನ್ ಮಾರ್ಕ್ಗೆ ನಿಮಗೆ ಕೇಳಿತ್ತು. ಇನ್ನು ಮೂರು ಅಂಕದ ಪ್ರಶ್ನೆಗೆ ಹೋಗೋಣ. ಸೊ ಏನಿದೆ ಪ್ರಶ್ನೆ? ಒಂದು ವಾಹನವು ಮೊದಲ ಕಿಲೋಮೀಟರ್ಗೆ ರೂಪಾಯಿ ಇಪ್ಪತ್ತೈದು, ನಂತರದ ಪ್ರತಿ ಕಿಲೋಮೀಟರ್ಗೆ ರೂಪಾಯಿ ಹದಿನೈದು ಶುಲ್ಕ ವಿಧಿಸ್ತದ. ಕ್ರಮಿಸಿದ ಒಟ್ಟು ದೂರ ಒಂಬತ್ತು ಕಿಲೋಮೀಟರ್. ಆದರೆ ಪಾವತಿಸಬೇಕಾದ ಒಟ್ಟು ಮೊತ್ತವನ್ನು ಕಂಡುಹಿಡಿರಿ ಅಂತ ಕೇಳಿದರು. ಸೊ ಏನೆಲ್ಲ ಡಾಟಾ ಕೊಟ್ಟಿದ್ದಾರೆ ಅಂತ ಬರ್ಕೊಳ್ಳೋಣ. ಒಟ್ಟು ಚಲಿಸಿದ ದೂರ ಎಷ್ಟದ? ಒಂಬತ್ತು ಕಿಲೋಮೀಟರ್ ಅದ. ಪಾವತಿಸಬೇಕಾದ ಮೊತ್ತ ಏನಾಗಿರಲಿ? ವೈ ಆಗಿರಲಿ. ಮೊದಲ ಕಿಲೋಮೀಟರ್ಗೆ ವಿಧಿಸಿರುವ ಶುಲ್ಕ ಇಪ್ಪತ್ತೈದು ರೂಪಾಯಿ, ನಂತರದ ಎಂಟು ಕಿಲೋಮೀಟರ್ ಏನಾಗಿದೆ? ಎಕ್ಸ್ ಆಗಿರಲಿ. ಆವಾಗ ನಮಗೆ ಸಮೀಕರಣ ಸಿಗ್ತದ twenty five plus fifteen x is equal to y. ಅವಾಗ y is equal to fifteen plus fifteen into eight ಅಂದ್ರೆ ವೈ ಬೆಲೆ ಎಷ್ಟಾಯಿತು? ನೂರ ನಲ್ವತ್ತೈದು ಆಯಿತು. ಅಂದರೆ ನಾವು ಎಷ್ಟು ಪಾವತಿಸಬೇಕಾದ ಮೊತ್ತಪ್ಪ ಅಂದ್ರೆ ನೂರ ನಲವತ್ತೈದು ಅಂತ ಬರೆದ್ರೆ ನಿಮ್ಮ ಉತ್ತರ ಏನಾಗ್ತದೆ? ಕರೆಕ್ಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಈ ಹೇಳಿಕೆಗಳು ಸರಿ ಇದ್ದರೆ ಸರಿ ಅಂತ ಬರಿಬೇಕು, ತಪ್ಪಿದ್ರೆ ಅದನ್ನು ಸರಿಪಡಿಸಿ ಬರಲಿಕ್ಕೆ ಕೇಳಿದ್ದಾರೆ. ಫಸ್ಟ್ ಹೇಳಿಕೆ ಏನಿತ್ತಂದ್ರೆ ಒಂದು ಬಿಂದುವಿನ ಮೂಲಕ ಒಂದೇ ಒಂದು ರೇಖೆ ಹಾದು ಹೋಗುತ್ತದೆ ಅಂತ ಕೇಳಿದರು. ಸೊ ಅವ್ರು ಕೇವಲ ಒಂದೇ ಒಂದು ಅಂತ ಹೇಳಿದ್ದಾರೆ. ಸೊ ಇದು ತಪ್ಪಿದೆ. ಸೊ ಒಂದು ಬಿಂದುವಿನ ಮೂಲಕ ಅನಂತ ರೇಖೆಗಳನ್ನು ಹಾದು ಹೋಗುತ್ತವೆ, ಅನಂತ ಸರಳ ರೇಖೆಗಳು ಹಾದು ಹೋಗ್ತವೆ ಅನ್ನೋದನ್ನು ನೀವು ಬರಿಬೇಕು. ಸೊ ಒಂದೇ ಒಂದು ಅನ್ನೋದು ತಪ್ಪು, ಆ ಜಾಗದಲ್ಲಿ ಅನಂತ ಅಂತಕ್ಕದ್ದನ್ನು ನೀವು ಸೇರಿಸಬೇಕು. ಇನ್ನು ಎರಡನೇದು ಹೇಳಿಕೆ ಏನಿತ್ತಂದ್ರೆ ಎರಡು ವಿಭಾಗಗಳನ್ನು ವಿಭಿನ್ನ ಬಿಂದುಗಳ ಮೂಲಕ ಅನಂತ ರೇಖೆಗಳು ಹಾದು ಹೋಗ್ತವೆ ಅಂತ ಕೇಳಿದರು. ಅನಂತ ರೇಖೆಗಳಂತ ಕೇಳಿದರೆ ಇದು ತಪ್ಪಿದೆ. ಏನು ಬರಿಬೇಕಾಗಿತ್ತು? ಎರಡು ವಿಭಾಗಗಳು ವಿಭಿನ್ನ ಬಿಂದುಗಳ ವಿಭಿನ್ನ ಬಿಂದುಗಳ ಮೂಲಕ ಅನಂತ ರೇಖೆಗಳಿದೆಯಲ್ಲ, ಅಲ್ಲಿ ಒಂದೇ ಒಂದು ಸರಳ ರೇಖೆ ಎಳೆಯಬಹುದು ಅನ್ನೋದನ್ನು ನೀವು ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಮತ್ತು ಅದು ಎಕ್ಯುರೇಟ್ ಆಗಿರ್ತಕ್ಕಂಥ ರೈಟ್ ಆನ್ಸರ್ ಕೂಡ ಇತ್ತು. ಇನ್ನು ಥರ್ಡ್ ಏನಿತ್ತಂದ್ರೆ ಎರಡು ವೃತ್ತಗಳು ಸರ್ವಸಮವಾದರೆ ಅವುಗಳ ತ್ರಿಜ್ಯಗಳು ಸಮವಾಗಿರ್ತವೆ ಅಂತ ಕೇಳಿದರು. ಎಸ್, ಕರೆಕ್ಟ್ ಇದೆ. ಎರಡು ವೃತ್ತಗಳು ಸರ್ವಸಮವಾದರೆ ಅವುಗಳ ತ್ರಿಜ್ಯನೂ ಕೂಡ ಸಮಾನ ಇರ್ತದೆ ಅನ್ನೋದನ್ನು ಬರಿಬೇಕು. ಇನ್ನು ಫೋರ್ ಮಾರ್ಕ್ಸ್ ಕ್ವಶನಲ್ಲಿ ಏನು ಕೇಳಿದ್ರೆ ಅಂದ್ರೆ three x plus y is equal to twelve is equal to zero. ಈ ರೇಖಾತ್ಮಕ ಸಮೀಕರಣಗಳಿಗೆ ನಾಲ್ಕು ಪರಿಹಾರಗಳನ್ನು ಬರೀರಿ ಅಂತ ಕೇಳಿದರು. ಏನಿದೆ? Three x plus y minus twelve is equal to zero, ಇದು ಮೈನಸ್ ಇದೆ, ಓಕೆನಾ? ಅಂದರೆ y is equal to twelve minus three x ಅಂತ ಬರಿಬೋದು. ಅವಾಗ ನಾವು ನಾಲ್ಕು ಸಮೀಕರಣಗಳು ಏನು ಬರಿಬೋದು ಅಂದ್ರೆ ಎಕ್ಸದ ಬೆಲೆ ಸೊನ್ನೆ ಆದಾಗ y is equal to twelve minus three, ಇಲ್ಲಿ ಜೀರೋ ಬರೋಣ, ಪರಿಹಾರ ಸೊನ್ನೆ ಹನ್ನೆರಡು ಸಿಕ್ತು. ಎಕ್ಸ್ ಬೆಲೆ ಒಂದು ಆದಾಗ so y is equal to twelve minus three ಅದ, ಸೊ ಇಲ್ಲಿ ಒಂದಂತೂ ತುಂಬಾನ ಪರಿಹಾರ ಏನು ಬತ್ತು? ಒಂದು ಒಂಬತ್ತು ಬತ್ತು. ಎಕ್ಸ್ ಬೆಲೆ ಎರಡು ಆದಾಗ y is equal to twelve minus three into ಇನ್ the bracket two. ಅವಾಗ ಪರಿಹಾರ ಎರಡು ಆರು ಬಂತು. ವೈ ಬೆಲೆ ಮೈನಸ್ ಟು ಆದಾಗ ಸೊ ಅವಾಗೇನು ಬರ್ತದೆ? ಹನ್ನೆರಡು ಮೈನಸ್ ಮೂರು. ಸೊ ಅವಾಗ ಎಷ್ಟು ತುಂಬಿತ್ತು? ಮೈನಸ್ ಎರಡು ಅಂದಾಗ ಹದಿನೆಂಟು ಬಂತು. ಸೊ ಪರಿಹಾರ ಮೈನಸ್ ಎರಡು ಹದಿನೆಂಟು ಅಂತ ಬಂತು. ಇಷ್ಟೇನಾಗಿತ್ತಪ್ಪ ಅಂತಂದರೆ ನೈನ್ತಲ್ಲಿ ಇರ್ತಕ್ಕಂಥ ಮ್ಯಾಥ್ಸ್ನ ಒಂದು ಪ್ರಶ್ನೆ ಪತ್ರಿಕೆಗಳಿಗೆ ನಾನು ಉತ್ತರಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕೂಡ ಕ್ವಶನ್ ಪೇಪರ್ ಇತ್ತು. ಸೊ ವಿಶೇಷವಾಗಿ ಬರ್ಬೋದು. ಸೊ ಬೇರೆ ಎಲ್ಲ ವಿಷಯಗಳಲ್ಲಿ ಕೂಡ ಇದೇ ಥರನಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಹಾಕಿದ್ದೀವಿ. ಸೊ ಜಸ್ಟ್ ನೀವು ಹೋಗಿ ನೋಡಿದ್ರೆ ಗೊತ್ತಾಗ್ತದೆ, ಈ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನೇ ನಾವು ಪ್ರಿಪೇರ್ ಮಾಡಿದ್ದು. ಇದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಬಂದರೂ ಕೂಡ ಬರ್ಬೋದು, ಬಟ್ ಕ್ವಶನ್ಸ್ ಇಂಪಾರ್ಟೆಂಟ್ ಇದ್ದಾವೆ, ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿ. ಇದ್ರ ಏನು ನಾನು ಲೆಕ್ಕ ಬಿಡಿಸಿದ್ದೀನಲ್ಲ ಅದ್ರ ಪಿ ಡಿ ಎಫನ್ನು ನಿಮ್ಗೆ ಏನು ಮಾಡ್ತಾರೆ, ಗ್ರೂಪಲ್ಲಿ ಶೇರ್ ಮಾಡ್ತಾರೆ. ಸೊ ಖಂಡಿತವಾಗಿ ನೀವು ಅಲ್ಲಿ ಯುಟಿಲೈಸ್ಗಳನ್ನು ಮಾಡ್ಕೋಬೋದು. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಮೋಟಿವೇಶನನ್ನು ಆಗ್ತದೆ. ಸೊ ಶಾರ್ಟ್ಲಿಯಾಗಿ ನಿಮಗೆ ಇಂಗ್ಲೀಷ್ ಕೂಡ ಕ್ವಶನ್ ಪೇಪರ್ ಕೊಟ್ಟರೆ ಸೊ ಫಸ್ಟ್ ಸೆಟ್ಟು ಒಂದು ಸೆಟ್ ಏನಾಗ್ತದಪ್ಪ ಅಂದ್ರೆ ನೈನ್ತ್ದವರಿಗೆ ನಾವು ಕಂಪ್ಲೀಟಾಗಿ ಕೊಟ್ಟಂಗೆ ಆಗ್ತದೆ. ಸೊ ಇನ್ನು ನಿಮಗೆ ಶಾರ್ಟ್ಲಿಯಾಗಿ ನಾವು ಸೈನ್ಸು, ಎಸ್ ಎಸ್ಸು, ಮ್ಯಾಥ್ಸು ಎಲ್ಲ ಕೂಡ ಫಿಕ್ಸ್ ಕ್ವಶನ್ ಅಂತಕ್ಕಂಥ ಒಂದು ಸೀರೀಸ್ ಬರ್ತಾ ಇದೆ, ಅದನ್ನು ಕೂಡ ನೋಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗುವ ಹೊಸ ವಿಡಿಯೋದಲ್ಲಿ. ಇಲ್ಲಿವರೆಗೆ ವಿಡಿಯೋ ವಾಚ್ ಮಾಡಿದಿರಿ, ಚೆನ್ನಾಗಿ ಓದಿ ಎಲ್ ಬಿ ಎಗಳನ್ನು ಪ್ರಿಪೇರ್ ಮಾಡಿದರೆ ಖಂಡಿತವಾಗಿ ಆ ಪ್ರಶ್ನೆಗಳು ನಿಮ್ಮ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತದೆ.